ಚುನಾವಣೆ ಬಂದಾಗ ಎದ್ದು ಬಿದ್ದು ಬಾಯಿಗೆ ಬಂದಂತೆ ಮಾತನಾಡಿ ಬೇಳೆ ಬೇಯಿಸಿಕೊಳ್ಳುವ ಅನಂತಕುಮಾರ್ ಹೆಗಡೆ ಅವರು ಶೂನ್ಯ ಸಾಧನೆಯ ಸಂಸದರು. ಅವರು ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಮಾತನಾಡುವುದು ಸರಿಯಲ್ಲ ಎಂದು ಜಿಲ್ಲಾ ಕಾಂಗ್ರೆಸ್ ಮತ್ತು ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೆಗಡೆ ಹೇಳಿಕೆಯನ್ನು ಖಂಡಿಸಲಾಯಿತು. ಕಳೆದ 30 ವರ್ಷಗಳಿಂದ ಸಂಸದರಾಗಿರುವ ಅನಂತಕುಮಾರ ಹೆಗಡೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಅಸಂವಿಧಾನಿಕ ರೀತಿಯಲ್ಲಿ ಮಾತನಾಡಿರುವುದು ಸರಿಯಲ್ಲ. ಈ ರೀತಿ ಅಸಂಬದ್ಧವಾಗಿ ಮಾತನಾಡುವ ಬದಲು ಸಂಸದರಾಗಿ ತಮ್ಮ ಕಾಲಾವಧಿಯಲ್ಲಿ ಅಭಿವೃದ್ಧಿ ಅನುದಾನ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಹಂಚಿಕೆ ಮಾಡಿದ್ದಾರೆ ಎನ್ನುವುದನ್ನು ತಿಳಿಸಲಿ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್ ವಾಗ್ದಾಳಿ ನಡೆಸಿದರು. ಪಟ್ಟಣದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಂಕೋಲಾ ಘಟಕದ ವತಿಯಿಂದ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದರಾಗಿ ಅನಂತಕುಮಾರ್ ಹೆಗಡೆಯವರ ಕಾರ್ಯ ಶೂನ್ಯ. ಜಿಲ್ಲೆಯ ಯಾವೊಂದು ಅಭಿವೃದ್ಧಿ ಕೆಲಸಗಳಿಗೂ ಅವರ ಸ್ಪಂದಿಸಿಲ್ಲ. ಮಳೆಗಾಲ ಪ್ರಾರಂಭವಾದರೆ ಗುಡುಗು ಸಿಡಿಲುಗಳು ಬಂದು ಹೋಗುವಂತೆ ಚುನಾವಣೆಯ ಸಂದರ್ಭದಲ್ಲಿ ಗುಡುಗುವ ಹೆಗಡೆ ಅವರು ಜನರ ಮಧ್ಯೆ ದ್ವೇಷದ ಬೀಜಗಳನ್ನು ಬಿಡುತ್ತಾರೆ. ಮುಂದಿನ ಬಾರಿ ಬಿಜೆಪಿಯಿಂದ ಅವರಿಗೆ ಟಿಕೆಟ್ ದೊರೆತರೂ ಅವರು ಗೆಲ್ಲುವುದಿಲ್ಲ. ಯಾಕೆಂದರೆ ಪದೇ ಪದೇ ಸುಳ್ಳನ್ನು ಹೇಳಿ ಜನರನ್ನು ನಂಬಿಸಲಾಗುವುದಿಲ್ಲ. ಈ ಬಾರಿ ಜನರಿಗೆ ಅರ್ಥವಾಗಿದೆ. ದೇಶದಲ್ಲಿ 11ಕ್ಕೂ ಅಧಿಕ ಧರ್ಮಗಳು, 6,000ಕ್ಕೂ ಅಧಿಕ ಜಾತಿಗಳು ಇದ್ದು, ವಿವಿಧತೆಯಲ್ಲಿ ಏಕತೆಯ ತತ್ವದ ಅಡಿಯಲ್ಲಿ ಎಲ್ಲರೂ ಒಂದುಗೂಡಿ ಬಾಳುತ್ತಿದ್ದಾರೆ. ಆದರೆ ಸಂಸದರು ಕೋಮು ಸೌಹಾರ್ದ ಕೆದಡುವ ರೀತಿಯಲ್ಲಿ ಮಾತನಾಡುತ್ತಾರೆ. ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡುವ ಮೂಲಕ ಸುಸಂಸ್ಕೃತ ಸುಶಿಕ್ಷಿತರೆನಿಸಿಕೊಳ್ಳಬೇಕಿದ್ದ ಸಂಸದರು ಇಡೀ ರಾಜ್ಯದ ಮುಂದೆ ತಪ್ಪು ಸಂದೇಶವನ್ನು ನೀಡಿದ್ದಾರೆ. ಇದನ್ನು ಜಿಲ್ಲಾ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ಕಾರಣ ಅಂದರೆ ತಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿರ್ಬೋದು, ಅನಂತಕುಮಾರ್ ಹೆಗಡೆಯವರು ನಮ್ಮ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಈ ರಾಜ್ಯದ ದೊರೆ, ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯರವರಿಗೆ ಏಕವಚನದಲ್ಲಿ ಮಾತನಾಡಿ ಇಡೀ ಒಂದು ಕರ್ನಾಟಕದ ಗಮನವನ್ನು ಸೆಳೆದರು. ಅದರ ಜೊತೆಯಲ್ಲಿ ಅನಂತಕುಮಾರ್ ಹೆಗಡೆಯವರು ಸಿರ್ಸಿಯ ಮಸೀದಿಯನ್ನ ಮತ್ತು ಭಟ್ಕಳದ ಮಸೀದಿಯನ್ನ ಕೆಡವಬೇಕು ಅಂತ ಕೂಡ ಹೇಳಿದರು. ಇದು ಇಡೀ ಕರ್ನಾಟಕದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆಗಲಿಕ್ಕೆ ಪ್ರಾರಂಭವಾಗಿತ್ತು. ಅನಂತಕುಮಾರ್ ಹೆಗಡೆ ಅವರು 30 ವರ್ಷದಿಂದ ನಮ್ಮ ಉತ್ತರ ಕನ್ನಡದ ಲೋಕಸಭೆಯ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಅವರ ಕಾರ್ಯ ಏನೇ ಇದ್ರೂ ಶೂನ್ಯ ಅಂತ ಹೇಳ್ಬೋದು. ಅವರು 30 ವರ್ಷದಿಂದ ಸಂಸದರಾದರೂ ಕೂಡ ಈ ಜಿಲ್ಲೆಗೆ ಯಾವ ಒಂದು ಅವಶ್ಯವುಳ್ಳ ಕೆಲಸಗಳನ್ನು ಮಾಡಿಲ್ಲ, ಯಾವ ಒಂದು ಯೋಜನೆಯನ್ನು ತಂದಿಲ್ಲ. ಯಾವಾಗ ಎಲೆಕ್ಷನ್ ಬರ್ತದೋ ಇಲೆಕ್ಷನ್ ಸಮೀಪ ಬಂದಂತೆ ಒಂದು 5-6 ತಿಂಗಳು ಮೊದಲು ಬಂದು ಮಳೆಗಾಲ ಹೇಗೆ ಪ್ರಾರಂಭ ಆದ ಕೂಡಲೇ ಗುಡುಗು ಸಿಡ್ಲು ಕಾಣಿಸ್ತದೋ ಅದೇ ರೀತಿ ಬಂದು ಇಲ್ಲೆಲ್ಲ ಗುಡುಗಿ ಜನರ ನಡುವೆ ದ್ವೇಷದ ಭಾವನೆ ಹುಟ್ಟಿಸ್ಲಿಕ್ಕೆ ಕಾರಣರಾಗ್ತಾರೆ. ಧರ್ಮದ ಮಧ್ಯೆ ಬೀಜ ಬೀಜ ಬಿತ್ತಲಿಕ್ಕೆ ನೇರ ಕಾರಣಕರ್ತರು ಅಂದ್ರೆ ನಮ್ಮ ಸಂಸದರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಂಸದರು ಏನು 30 ವರ್ಷ ಇಲ್ಲಿ ಲೋಕಸಭೆಗೆ ಆರಿಸೋದ್ರು, ಬರೀ ಜನರನ್ನ ಒಡೆದು ಇಂಥ ಮಾತುಗಳಿಂದ ಹೇಳಿ ಅವರು ಆರಿಸಿ ಬಂದಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಮನೆಗೆ ಹೋಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಅವ್ರು ಇಲೆಕ್ಷನ್ ನಿಂತರೂ ಕೂಡ ಮನೆಗೆ ಹೋಗ್ತಾರೆ, ಇಲೆಕ್ಷನ್ಗೆ ಅವ್ರು ಟಿಕೆಟ್ ನಿಂತರೂ ಕೂಡ ಮನೆಗೆ ಹೋಗ್ತಾರೆ. ಯಾಕಂದ್ರೆ ಜನ 99 ಸಲ ಸುಳ್ಳು ಹೇಳೋದನ್ನ ಖರೆ ಅಂತ ತಿಳ್ಕೊಬಹುದು, 100ನೇ ಸಲ ಅದು ಸುಳ್ಳಂತ ಪರಿವರ್ತನೆ ಆಗ್ತದೆ. ಹಾಗಾಗಿ ಅನಂತಕುಮಾರ್ ಹೆಗಡೆ ಅವರು ಏನು ನಮ್ಮ ಸಿದ್ದರಾಮಯ್ಯನವರಿಗೆ ಹೇಳಿದಾರೋ ಅದನ್ನ ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಮತ್ತು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಎಲ್ಲ ಉತ್ತರ ಕನ್ನಡದ ಜನತೆ ಅವರಿಗೆ ಅವ್ರನ್ನ ಇದನ್ನ ಖಂಡಿಸ್ತಾ ಇದ್ದೇವೆ.
ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗ ಗೌಡ ಮಾತನಾಡಿ, 4.5 ವರ್ಷ ಕಳೆದ ಬಳಿಕ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ನಿದ್ದೆಯಿಂದ ಎದ್ದು ಬಂದಂತಿರುವ ಸಂಸದರಾದ ಅನಂತಕುಮಾರ್ ಹೆಗಡೆ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಮಾತುಗಳನ್ನು ಆಡುತ್ತಾರೆ. ಈ ಹಿಂದೆ ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂದು ಹೇಳಿದ್ದರು. ಅದು ವ್ಯರ್ಥ ಹೇಳಿಕೆಯಾಗಿಯೇ ಉಳಿಯಿತು. ಜಾತಿ, ಧರ್ಮ, ಕೋಮು ಗಲಭೆಗೆ ಕಾರಣವಾಗುವ ಹೇಳಿಕೆ ನೀಡಿ ಒಡಕು ಮೂಡಿಸಿ ಮತ ಗಳಿಕೆಯ ಕಲೆಯನ್ನು ಅವರು ಕರಗತ ಮಾಡಿಕೊಂಡಿದ್ದಾರೆ. 30 ವರ್ಷಗಳಿಂದ ಸಂಸದರ ನಿಧಿಯನ್ನು ಯಾವ ಯಾವ ತಾಲೂಕುಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದಾರೆ ಎನ್ನುವ ಬಗ್ಗೆ ಅವರು ಸ್ಪಷ್ಟಪಡಿಸಲಿ ಎಂದು ಕಟುವಾಗಿ ಟೀಕಿಸಿದರು.
ಯಾಕಂದರೆ ಇದು ಸುಸಂಸ್ಕೃತರು ನೀಡುವಂಥ ಹೇಳಿಕೆಗಳಲ್ಲ. ಯಾರು ಸುಸಂಸ್ಕೃತರು ಅಲ್ಲವೋ ಅಂಥವರು, ಈ ಸಂವಿಧಾನದ ಹುದ್ದೆಯಲ್ಲಿ ಇದ್ದಂಥವರು ಹೇಳಿಕೆ ನೀಡಬಾರದು. ಈ ರೀತಿ ಕೀಳು ಮಟ್ಟದ ಏಕವಚನದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾದಂಥವರಿಗೆ ಈ ರೀತಿ ಹೇಳಿಕೆಗಳನ್ನು ನೀಡಬಾರದು. ಅವರು ಈ ರೀತಿ ಹೇಳಿಕೆ ನೀಡ್ತಿರೋದು ನೋಡಿದ್ರೆ ಅವ್ರು, ಯಾಕಂದರೆ ಈಗ ಚುನಾವಣೆ ಬರ್ತಾ ಇದೆ ನಾಳೆಗೆ, ಜನರ ಮನಸ್ಸಲ್ಲಿ ತನ್ನ ಹೆಸರೊಂದು ಇರಬೇಕು. ಮತ್ತೆ ಮತ್ತೆ ತಾನು ಚುನಾವಣೆ ನಿಂತು ಈ ರೀತಿ ಮಸೀದಿ, ದೇವಸ್ಥಾನ ಇಂಥ.
ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಸುಜಿತಾ ಗಾಂವ್ಕರ್ ಮಾತನಾಡಿ, ಪ್ರಣಾಳಿಕೆಯಲ್ಲಿ ಕೊಡುವ ಭರವಸೆಗಳನ್ನು ಈಡೇರಿಸುವ ಮೂಲಕ ದೇಶದಲ್ಲೇ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಎಂದು ಸಿದ್ದರಾಮಯ್ಯನವರು ಹೆಸರು ಗಳಿಸಿಕೊಂಡಿದ್ದಾರೆ. ಅವರಿಗೆ ಹೇಳುವ ಸ್ಥಿತಿಯಲ್ಲಿ ಅನಂತಕುಮಾರ್ ಹೆಗಡೆ ಇಲ್ಲ. ಸಂಸದರು ತಮ್ಮ ಹುದ್ದೆಯ ಜವಾಬ್ದಾರಿಯರಿತು ತಮ್ಮ ಹೇಳಿಕೆಯನ್ನು ಮನದಟ್ಟು ಮಾಡಿಕೊಂಡು ವಾಪಸ್ ಪಡೆಯಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಅನಿವಾರ್ಯ ಎಂದರು.
ಸಿದ್ದರಾಮಯ್ಯವರ ಅವರ ಬಗ್ಗೆ ಈ ರೀತಿಯಾಗಿ ಏಕವಚನದಲ್ಲಿ ಸಂಬೋಧನೆಯನ್ನ ಮಾಡುವಂತ ಈ ನಮ್ಮ ಎಂಪಿಗಳಿಗೆ ಇದು ಸರಿ ಸರಿ ಅನ್ಸೋದಿಲ್ಲ, ಅವರಿಗೆ ಶೋಭೆ ತರೋದಿಲ್ಲ ಅಂತ ನಾನು ಹೇಳ್ಬಯಸ್ತೇನೆ. ಯಾಕೆಂದ್ರೆ ಎಂಪಿ ಅವರು ನಮ್ಮ ಅನಂತ್ ಕುಮಾರ್ ಅವರು ಒಂದು ಸುಸಂಸ್ಕೃತ ಒಂದು ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿ ಅಂತ ಇದರಲ್ಲಿ ಅವ್ರಿಗೆ ಯಾಕೆ ಈ ರೀತಿಯಾಗಿ ಈ ಭಾವನೆಗಳು, ಈ ಮಾತುಗಳು ಬಂದಿದೆ ಅಂತ ಕೇಳ್ಬೇಕಿದ್ರೆ ನಮ್ಗೆ ತುಂಬಾ ಬೇಸರ.
ಪ್ರಮುಖರಾದ ವಿಜಯ ಪಿಳ್ಯ, ಪುರುಷೋತ್ತಮ ನಾಯ್ಕ್ ಸಂಸದರು ತಮ್ಮ ನಡೆ ನುಡಿ ಹಾಗೂ ಕಾರ್ಯವೈಖರಿಯ ಬಗ್ಗೆ ವಿಮರ್ಶೆ ಮಾಡಿಕೊಳ್ಳಲಿ ಎಂದರು. ವಿನೋದ್ ನಾಯಕ ವಂದಿಸಿದರು. ಪಕ್ಷದ ಮುಖಂಡರಾದ ಮಾಜಿ ಶಾಸಕ ಕೆಎಚ್ ಗೌಡ, ನಾರಾಯಣ ಬಿ ನಾಯಕ, ಉದಯ ನಾಯಕ, ಸುರೇಶ್ ಅಸ್ಲಗದ್ದೆ, ಏಕನಾಥ್ ನಾಯ್ಕ್, ಶಾಂತಿ ಆಗೇರ, ಮಂಜುನಾಥ್ ವಿ ನಾಯ್ಕ್, ಅಲಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ರಾಜೇಶ್ ನಾಯ್ಕ್, ತೆಂಕಣಕೆರೆ ಗೋವಿಂದ ದೂರಿ, ಸಂದೀಪ್ ಕೇಣಿ, ಡಿಜಿ ನಾಯ್ಕ್, ದಿನೇಶ್ ನಾಯ್ಕ್ ಇತರರಿದ್ದರು. Canara Plus News, Ankola.